Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi art zone. ಹಾಗೆ ನಾನು ನಿಮ್ಮ ಅನು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊತಾ ಇರೋದು, ನೋಡಿ, ನಿಮ್ಮನೇಲಿ ಏನಾದರೂ ಈ ರೀತಿ ಚಿಕ್ಕ ಮಕ್ಕಳ ಹಳೆಯದಾದಂತಹ ಟೀ ಶರ್ಟ್ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಇವುಗಳನ್ನು ಅಪ್ಪಿತಪ್ಪಿಯೂ ಬಿಸಾಕಲಿಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ಪ್ರಯೋಜನ ಇದೆ. ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆಯದಾದಂತಹ ಚಿಕ್ಕ ಮಕ್ಕಳ ಟೀ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ಏನೇನು ಮಾಡಬಹುದು ಅಂತ ಹೇಳಿ ತುಂಬಾ ವಿಡಿಯೋಸ್ಗಳನ್ನು ನಾವು ಆಲ್ರೆಡಿ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ಟೀ ಶರ್ಟನ್ನು ಹೀಗೆ ನಾನು ಫಸ್ಟು ಇಟ್ಕೊಂಡು ಅದರ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಕೊಂಡ್ಬಿಟ್ಟು ನಾನು ಈ ರೀತಿ ಸರ್ಕಲನ್ನು ಹಾಕ್ತಾಯಿದ್ದೀನಿ. ನೀವು ದೊಡ್ಡದಾಗಿರೋದು ಬೇಕಾಗಿದ್ದರೆ ದೊಡ್ಡದಾಗಿರುವಂತಹ ಸರ್ಕಲ್, ಇನ್ನೂ ದೊಡ್ಡದಾಗಿರುವಂತಹ ಟೀ ಶರ್ಟನ್ನ ತೊಗೊಂಡ್ಬಿಟ್ಟು ಸರ್ಕಲ್ ದೊಡ್ಡದಾಗಿರುವಂತೆ ಮಾಡ್ಕೋಬಹುದು. ನಾನಿಲ್ಲಿ ಚಿಕ್ಕದಾಗಿರುವಂತಹ ನೆಕ್ ರೆಸ್ಟ್ ಪಿಲ್ಲು ಇರುತ್ತಲ್ವ, ನೆಕ್ ಪಿಲ್ಲು ಈ ಜರ್ನಿಗೆಲ್ಲ ಹೋಗುವಾಗ ನಾವು ಹಾಕೋತೀವಲ್ವ, ಆ ರೀತಿಯದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನೆಲ್ಲ ನಾವು ದುಡ್ಡು ಕೊಟ್ಟು ತರುವುದಕ್ಕಿಂತ ಈ ರೀತಿ ಹಳೇದಾಗಿರುವಂತಹ ಟೀ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ನಾವು ತಯಾರು ಮಾಡ್ಕೊಂಡು ಬಿಡಬಹುದು. ಏನಿಲ್ಲ ಅಂದ್ರೂ ಟೂ ಫಿಫ್ಟಿ ರುಪೀಸ್ ಇರುತ್ತೆ ಹೊರಗಡೆ ಅಂಗಡಿಯಲ್ಲಿ. ಅದನ್ನೇ ನೀವು ಜಸ್ಟ್ ಹತ್ತು ರೂಪಾಯಿಯಷ್ಟು ನೀವು ದಾರಾನ ಖರ್ಚು ಮಾಡಿಬಿಟ್ಟು ಮನೆಯಲ್ಲೇ ಆರಾಮಾಗಿ ತಯಾರು ಮಾಡ್ಕೊಬಹುದು, ಸ್ವಲ್ಪ ಕೂಡ ಖರ್ಚಿಲ್ಲದೇ. ನೋಡಿ, ಈ ರೀತಿ ಸರ್ಕಲ್ ಹಾಕಿದ ಮೇಲೆ ಆ ಸರ್ಕಲ್ ಶೇಪಲ್ಲೇ ನಾನೀಗ ಈ ಟೀ ಶರ್ಟನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ನನಗೆ ಟೀ ಶರ್ಟಿನ ಒಳಗಡೆ ಭಾಗ ಮೇಲ್ ಬೇಕಾಗಿರೋದು. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಟೀ ಶರ್ಟನ್ನು ಉಲ್ಟಾ ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡ್ಕೊಳ್ತಾ ಇಲ್ಲ, ಹೊಲಿಗೆ ಹಾಕ್ಕೊಳ್ತಾ ಇಲ್ಲ. ಡೈರೆಕ್ಟ್ ಟೀ ಶರ್ಟ್ ಹೇಗಿತ್ತೋ ಹಾಗೇ ತೊಗೊಂಡಿದ್ದೀನಿ. ಈಗ ನೋಡಿ, ಸರ್ಕಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಸರ್ಕಲ್ ಶೇಪಿನ ಬಟ್ಟೆ ಎರಡು ಬಂದಿದೆ, ಎರಡು ಸಿಕ್ಕಿದೆ ಅಲ್ವಾ. ಈಗ ನೀವೇನು ಮಾಡಬೇಕು ಅಂದರೆ, ಇದನ್ನು ನೋಡಿ, ಒಳಗಡೆ ಫುಲ್ಲು ರೆಡ್ ಕಲರಿನ ಶೇ ಇದರಲ್ಲಿದೆಯಲ್ವಾ ಈ ಬಟ್ಟೆ, ಮೇಲ್ಗಡೆ ನೋಡಿ ಈ ರೀತಿ ಡಿಸೈನ್ ಇದೆ. ನನಗೆ ಡಿಸೈನ್ ಇರೋದು ಒಳಗಡೆ ಹೋಗಬೇಕು, ಸೊ ಹಾಗಾಗಿ ಮೇಲ್ಗಡೆ ಪ್ಲೈನ್ ಇರಬೇಕು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿಯೇ ಫಸ್ಟು ಇದೇನಿತ್ತು ಟೀ ಶರ್ಟು ಹಾಗೇ ಇಟ್ಕೊಂಡ್ಬಿಟ್ಟು ನಾನು ಹೇಳಿದ ಥರ ನೀವು ಎಲ್ಲಿ ಹೇಳ್ತೀನೋ ಅಲ್ಲಿ ಮಾತ್ರ ನೀವು ಇದನ್ನು ಹೊಲಿಗೆ ಹಾಕ್ಕೊಂಡು ಬರಬೇಕು. ನೀವು ಕೈಯಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಬೋದು ಅಥವಾ ಮಿಷನ್ನಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಬೋದು. ನಾನಿಲ್ಲಿ ಮಿಷನ್ನಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಮಿಷನ್ನಲ್ಲಿ ಹೊಲಿಗೆ ಹಾಕಿದರೆ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ ಅಂತ ಹೇಳಿ ನಾನು ಮಿಷನ್ನಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಹೊಲಿಗೆ ಹಾಕೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ಮಾತ್ರ ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ಸರ್ಕಲ್ ಬಟ್ಟೆನ ಇಟ್ಕೊಂಡ್ಬಿಟ್ಟು ಮಿಡಲ್ನಲ್ಲಿ ಒಂದು ಲೋಟನ ಇಟ್ಕೊಂಡ್ಬಿಟ್ಟು ಅದರ ಶ ಅಳತೆಯಲ್ಲಿ ನಾನು ಮತ್ತೆ ನೋಡಿ ಹೀಗೆ ಡ್ರಾ ಮಾಡ್ತಾ ಇದ್ದೀನಿ.
ನೋಡಿ, ಮತ್ತೆ ಸಣ್ಣದಾಗಿ ನಾನು ಚಿಕ್ಕದಾಗಿರುವಂತಹ ಸರ್ಕಲ್ ಶೇಪಲ್ಲಿ ನಾನು ಡ್ರಾ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಮಿಡಲಲ್ಲೆಲ್ಲ ಡಿಸೈನ್ ಇರೋದ್ರಿಂದ ಕಾಣ್ತಾ ಇಲ್ಲ ಇರಬಹುದು. ನೋಡಿ, ಹೀಗೆ ಕ ನಾವು ಡಿಸೈನ್ ಶೇಪ್ ಈ ರೀತಿ ಸರ್ಕಲನ್ನು ಚಿಕ್ಕದಾಗಿರುವಂತಹ ಮಿಡಲಲ್ಲಿ ನಾವು ಡ್ರಾ ಮಾಡ್ಕೊಂಡ್ಮೇಲೆ ನೋಡಿ ಹೀಗೆ ಈ ರೀತಿ ಲೈನನ್ನು ನೀವು ಎಳ್ಕೊಂಡ್ಬಿಡಿ. ಯಾವ್ದಾದ್ರು ಒಂದು ಕಡೆ ನೀವು ನೋಡಿಕೊಂಡು ಈ ರೀತಿ ಎರಡು ಲೈನನ್ನು ಹೀಗೆ ಎಳ್ಕೊಂಡ್ಬಿಡಿ. ನೋಡಿ, ನಂತರ ನಾವು ಈ ರೀತಿ ಲೈನ್ ಎಳ್ಕೊಂಡ್ಮೇಲೆ ನಾವೇನು ಸರ್ಕಲ್ ಹಾಕಿದ್ದು ನಂತರ ಆ ಸರ್ಕಲ್ಗೆ ಅಟ್ಯಾಚ್ ಆಗುವಂತೆ ಲೈನನ್ನು ಹಾಕಿದ್ವಲ್ವ, ಅದೇ ರೀತಿಯೇ ಕರೆಕ್ಟಾಗಿ ನೀವು ಈ ಎರಡೂ ಸರ್ಕಲ್ಲಿನ ಬಟ್ಟೆನ ಹಿಡ್ಕೊಂಡ್ಬಿಟ್ಟು ನೋಡಿ ಹೀಗೆ ನಾನು ಎಲ್ಲಿ ಲೈನ್ ಹಾಕಿದ್ದೇನಲ್ಲ ಅದರ ಮೇಲೆ ಮಾತ್ರ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಪೂರ್ತಿಯಾಗಿ ಇದನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮಿಡಲ್ನಲ್ಲಿ ಒಂದು ಕಪ್ ಇಟ್ಬಿಟ್ಟು ಅದರ ಅಳತೆಯಲ್ಲಿ ನಾನು ಸರ್ಕಲನ್ನು ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿರುವಂತೆ. ಹಾಗೆ ಅದು ಒಂದು ಸೈಡ್ ಮಾತ್ರ ನೋಡಿ ಈ ರೀತಿ ಗೇರನ್ನು ಹಾಕ್ಕೊಂಡ್ಬಿಟ್ಟು ಅಲ್ಲಿ ನಾನು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಒಂದು ಸೈಡ್ ಮಾತ್ರ ಬಟ್ಟೆ ಬಿಟ್ಬಿಟ್ಟು ಪೂರ್ತಿ ಸರ್ಕಲಿಗೂ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ, ಒಳಗಡೆ ಹಾಗೆ ಹೊರಗಡೆ ಪೂರ್ತಿ ಸರ್ಕಲನ್ನು. ಒಂದು ಸೈಡ್ ಮಾತ್ರ ಸ್ವಲ್ಪ ಮಾತ್ರ ನಾವು ನೋಡಿ ಇಷ್ಟೇ ಸ್ವಲ್ಪ ಮಾತ್ರ ಜಾಗ ಬಿಟ್ಬಿಟ್ಟು ಪೂರ್ತಿಯಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನೀಗ ಇದನ್ನು ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ಇವಾಗ ನೀವು ನೋಡ್ತಿರ್ಬೋದು ನಾನು ಪೂರ್ತಿ ಸರ್ಕಲನ್ನು ನೋಡಿ ಹೀಗೆ ನೋಡಿ ಈ ರೀತಿ ನಾನೇನು ಮಾಡಿದ್ದೀನಿ, ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಒಂದು ಕಡೆ ಮಾತ್ರ ನಾನು ಸ್ವಲ್ಪ ಗ್ಯಾಪನ್ನು ಬಿಟ್ಟಿದ್ದೀನಿ. ಈಗೇನು ಮಾಡೋದಪ್ಪ ಅಂದರೆ ನೋಡಿ ಈ ರೀತಿ ಬಟ್ಟೆ ಹೇಗೆ ಓಪನ್ ಇತ್ತಲ್ವ, ಅಲ್ಲಿಂದ ನೀವೇನು ಮಾಡಬೇಕು, ಇದನ್ನು ಒಳಗಡೆ ಬಟ್ಟೆಯನ್ನು ಹೀಗೆ ಹೊರಗಡೆ ಮಾಡಿ, ಹಾಗೆ ಹೊರಗಡೆ ಬಟ್ಟೆಯನ್ನು ಒಳಗಡೆ ಮಾಡಿಬಿಟ್ಟು ಸೀದಾ ಮಾಡ್ಕೊಳ್ಳೋಣ ಪೂರ್ತಿ. ನೋಡಿ ಹೀಗೆ ನೋಡಿ ಈಗ ಈ ಥರ ನೀವು ಮಾಡ್ಕೋಬೇಕಾಗತ್ತೆ. ಆವಾಗ ಸ್ಟಿಚ್ ಮಾಡಿದ್ದೆಲ್ಲ ಒಳಗಡೆ ಹೋಗ್ಬಿಡುತ್ತೆ. ನಂತರ ನಿಮ್ಮನೇಲಿ ಏನಾದ್ರು ಈ ರೀತಿ ಡಾಲ್ಗಳಿದ್ದರೆ ಅದೇನಾದರೂ ಹಾಳಾಗಿತ್ತು ಅಂತ ಹೇಳಿ ನೀವು ಬಿಸಾಕ್ತಾ ಇದ್ದರೆ ಅದನ್ನು ಬಿಸಾಕಬೇಡಿ. ನೋಡಿ, ಅದರ ಡಾಲ್ ಒಳಗಡೆ ಇರುವಂತಹ ಈ ಫಾರ್ಮ್ ಶೀಟ್ಗಳಿರುತ್ತಲ್ವ, ಈ ರೀತಿ ಸ್ಪಾಂಜ್ ಇರುತ್ತಲ್ವ, ಅವುಗಳನ್ನು ನೀವು ನೋಡಿ ಈ ರೀತಿ ಪಿಲ್ಲು ಮಾಡಲಿಕ್ಕೆಲ್ಲ ಬಳಸಬಹುದು. ನಾನು ಈಗ ಆಲ್ರೆಡಿ ನನ್ನ ಮಕ್ಕಳ ಈ ರೀತಿ ಡಾಲ್ಗಳನ್ನು ಹಳೇದಾದಮೇಲೆ ಈ ರೀತಿ ಪಿಲ್ಲುಗಳನ್ನು ಮಾಡಲಿಕ್ಕೆ ಉಪಯೋಗಿಸಿದ್ದೀನಿ. ತುಂಬಾ ವರ್ಕ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಇದು ಬಾಳಿಕೆ ಕೂಡ ಬರುತ್ತೆ. ಮನೆಯಲ್ಲೇ ನೀವು ಆರಾಮಾಗಿ ಈ ರೀತಿ ಪಿಲ್ಲುಗಳನ್ನು ನೀವು ತಯಾರು ಮಾಡ್ಕೊಳ್ಬಹುದು. ನೋಡಿ, ನಂತರ ನೀವು ಹೀಗೆ ಹಾಕುವಾಗ ಅಲ್ಲಿ ಏನಾದರೂ ಸ್ಟ್ರಕ್ ಆಯಿತು ಅಂದರೆ ಒಂದು ಉದ್ದ ಆಗಿರುವಂತಹ ಕೋಲನ್ನು ಅಥವಾ ಅಡುಗೆ ಮನೆಯ ಸೌಟನ್ನು ಅಥವಾ ಒಂದು ಪೆನ್ನನ್ನು ತೊಗೊಂಡ್ಬಿಟ್ಟು ನೀವು ಹೀಗೆ ದಬ್ಕತಾ ಪೂರ್ತಿಯಾಗಿ ನೀವು ಈ ರೀತಿ ಒಳಗಡೆ ಇರುವಂಥ ಸ್ಪಾಂಜನ್ನು ಹಾಕಬೇಕಾಗತ್ತೆ. ನೋಡಿ, ನಾವು ಫುಲ್ ಈ ರೀತಿ ಸ್ಪಾಂಜನ್ನು ಹಾಕಿಬಿಟ್ಟು ಇಲ್ಲೇನು ಓಪನ್ ಇತ್ತಲ್ಲ ಅದನ್ನು ಕೂಡ ನಾನೀಗ ಕೈ ಹೊಲಿಗೆನ ಹಾಕ್ಕೊಳ್ತೀನಿ ಇಲ್ಲಿ. ನೋಡಿ, ಇಲ್ಲಿ ಮೇಲ್ಗಡೆ ಅದನ್ನು ಕೂಡ ನಾನಿಲ್ಲಿ ಚಿಕ್ಕದಾಗಿರುವಂತಹ ಕಾಣದೇ ಇರುವಂತೆ ಹೀಗೆ ಇದನ್ನು ಕೈ ಹೊಲಿಗೆನ ಹಾಕ್ಕೊಂಡು ಬಿಡಬೇಕು. ನೋಡಿ, ಸೂಜಿಗೆ ಅದೇ ಕಲರಿನ ಟೀ ಶರ್ಟ್ ಯಾವ ಕಲರಿಂದ ನೀವು ತೊಗೊಂಡಿರ್ತೀರಲ್ವ ಅದೇ ಕಲರಿನ ದಾರವನ್ನು ತಗೊಂಡ್ಬಿಟ್ಟು ನೋಡಿ ಹೀಗೆ ನಿಧಾನಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಹೊಲಿಗೆಯನ್ನು ನೀವು ಹಾಕ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ನಾನಿಲ್ಲಿ ಹೊಲಿಗೆ ಹಾಕಿರೋದು ಮೇಲ್ಗಡೆ ಬಂದಿದೆ. ನೀವೇನಾದರೂ ಹೊಲಿಗೆ ಹಾಕುವಾಗ ಈ ಹೊಲಿಗೆ ಕೆಳಗಡೆ ಬರುವಂತೆ ಹಾಕಿ, ಆಗ ನಿಮಗೆ ಎದುರುಗಡೆ ಕಾಣೋದಿಲ್ಲ, ಸೊ ನೀಟಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಚಿಕ್ಕ ಮಕ್ಕಳ ಹಳೆಯ ಟೀ ಶರ್ಟ್ಗಳನ್ನು ಅಥವಾ ಅವರ ಸ್ಕರ್ಟ್ಗಳನ್ನು ಅಥವಾ ದೊಡ್ಡವರ ಟೀ ಶರ್ಟ್ಗಳನ್ನು, ಬನಿಯನ್ಗಳನ್ನು, ನೈಟಿಗಳನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಈಗ ಆಲ್ರೆಡಿ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀವಿ. ಯಾರಿಗಾದರೂ ವಿಡಿಯೋ ನೋಡೋದು ಮಿಸ್ ಆಗಿದ್ದರೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೀವು ಮಿಸ್ ಆಗಿರುವಂತಹ ವಿಡಿಯೋಗಳನ್ನು ಅಲ್ಲಿ ನೀವು ನೋಡಬಹುದು. ನೋಡಿ, ಈ ರೀತಿ ನಾನೇನು ಮಾಡಿದ್ದೀನಿ, ಪೂರ್ತಿಯಾಗಿರುವಂತಹ ಅದರೊಳಗಿರುವಂತಹ ಸ್ಪಾಂಜನ್ನು ತಗೊಂಡ್ಬಿಟ್ಟು ಇದ್ರೊಳಗೆ ಹಾಕಿಬಿಟ್ಟು ನೋಡಿ ಈ ರೀತಿ ಪಿಲ್ಲುನ ರೆಡಿ ಮಾಡಿದ್ದೀನಿ. ನೀವು ಜರ್ನಿ ಟೈಮಲ್ಲಿ ಇದನ್ನು ಹಾಕಿಬಿಟ್ಟು ಪ ಮಕ್ಕಳಿಗೆ ಮಲಗಿಸ್ಬೋದು, ಅಥವಾ ಸಣ್ಣ ಮಕ್ಕಳಿಗಾದರೆ ಅದನ್ನು ತಲೆಗೆ ಹೆಡ್ ರೆಸ್ಟ್ ಥರ ಕೂಡ ನೀವು ಇಡಬಹುದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಸಾಫ್ಟಾಗಿ ಹಾಗೆಯೇ ಮನೆಯಲ್ಲೇ ಎಷ್ಟು ಕ್ಯೂಟಾಗಿ ತಯಾರು ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡಿದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.